ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ Jagada Jagattu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ತಂದಿರೋವಂಥ ಇನ್ಫಾರ್ಮೇಷನ್ನು ನಿಮ್ಮೆಲ್ಲರಿಗೂ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೀವು ಆಲ್ರೆಡಿ ತಮ್ನೇಲಲ್ಲಿ ನೋಡಿರ್ಬೋದು, ಏನಪ್ಪ ಅಂದರೆ LPG ATM ಅಂದರೆ ಇನ್ನು ಮುಂದೆ ನೀವು ಅಡುಗೆ ಮಾಡೋದಕ್ಕೆ ಸಿಲಿಂಡ್ರ್ ತೊಗೊಳ್ಬೇಕು ಅಂದರೆ ದಿನಗಟ್ಟಲೆ ವೆಯ್ಟ್ ಮಾಡೋವಂಥ ಅವಶ್ಯಕತೆ ಇರಲ್ಲ. ATM ಅಂದರೆ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ಎನಿ ಟೈಮ್ ಮನಿ ಅಂತ. ಸೊ ಹಾಗೆಯೇ ಈಗ ATG any time gas cylinder ಅನ್ನೋ ಹೊಸ ಯೋಜನೆ ಶುರುವಾಗಿದೆ. ಇದು ಯಾವಾಗ ಶುರುವಾಯಿತು, ಎಲ್ಲಿ ಶುರುವಾಯಿತು, ಎಲ್ಲೆಲ್ಲೆಲ್ಲ ಈ ಫೆಸಿಲಿಟಿ ಅವೈಲೇಬಲ್ ಇದೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋನ ಯಾರು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈ LPG ಸಿಲಿಂಡರಿಂದ ಏನೇನೆಲ್ಲ ಉಪಯೋಗ ಆಗುತ್ತೆ ಅನ್ನೋದನ್ನು ಈಗ ತಿಳ್ಕೊಳ್ಳೋಣ. ಮೊದಲು ನಿಮಗೆ ಇದು 24/7 ಸಿಗುತ್ತೆ. ಅಂದರೆ ನಿಮಗೆ ಈ ಸಿಲಿಂಡರ್ ಯಾವಾಗ ಬೇಕು ಅಂದರೂ ನೀವು ಅವಾಗ ಹೋಗಿ ATMಲ್ಲಿ ಅಮೌಂಟ್ ಯಾವ ಥರ ಡ್ರಾ ಮಾಡ್ತೀರೋ ಅದೇ ಥರನೇ ಸಿಲಿಂಡ್ರನ್ನ ಕೂಡ ನೀವು ತೊಗೊಂಡು ಬರ್ಬೋದು. ಇನ್ನು ಎರಡನೇದಾಗಿ, ನೀವು ಅರ್ಬನ್ ಏರಿಯಾದಲ್ಲಿರಿ, ರೂರಲ್ ಏರಿಯಾದಲ್ಲಿರಿ, ಸೆಮಿ ಅರ್ಬನ್ ಏರಿಯಾದಲ್ಲಿರಿ, ಎಲ್ಲ ಕಡೆಯೂ ಈ ಫೆಸಿಲಿಟಿ ಅವೈಲೇಬಲ್ ಇರುತ್ತೆ. ಹಾಗೆ ಇನ್ನು ಮೂರನೇದು ಬಂದು ಇದು ಸೌರಶಕ್ತಿ ಅಂದರೆ ಸೋಲಾರ್ ಎನರ್ಜಿನ ಉಪಯೋಗಿಸಿ ಬಳಕೆ ಮಾಡೋದ್ರಿಂದ ಇದು ಎನ್ವಿರಾನ್ಮೆಂಟಲ್ ಫ್ರೆಂಡ್ಲಿ ಕೂಡ ಆಗಿದೆ. ಹಾಗೆಯೇ ಯಾವುದೇ ರೀತಿ ಲೀಕೇಜಸ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಸೇಫ್ಟಿ ಮೆಷರ್ಮೆಂಟ್ಸ್ನ ಕೂಡ ತಗೊಂಡಿದ್ದಾರೆ. ಈಗ ಇದು ಯಾವ ಥರ ವರ್ಕ್ ಆಗುತ್ತೆ ಅನ್ನೋದನ್ನು ನೋಡೋಣ. ಮೊದಲಿಗೆ ನೀವು ಖಾಲಿ ಸಿಲಿಂಡರ್ನ LPG ATMಗೆ ತೊಗೊಂಡು ಹೋಗಬೇಕಾಗತ್ತೆ. ಅಲ್ಲಿ ನಿಮಗೆ ಎರಡು ಥರ ಆಪ್ಷನ್ಸ್ ಇರುತ್ತೆ, ಹೊಸ ಸಿಲಿಂಡರ, ಹಳೆ ಸಿಲಿಂಡರ ಅಂತ ಹೇಳಿ. ಸೊ ನೀವು ಆಲ್ರೆಡಿ ಉಪಯೋಗ ಮಾಡ್ತಿದ್ರೆ ಸಿಲಿಂಡರ್ನ ಅದಕ್ಕೆ ಬೇರೆ ಆಪ್ಷನ್ಸ್ ಇರುತ್ತೆ, ಮತ್ತು ಹೊಸದಾಗಿ ಏನಾದರೂ ತೊಗೊಳ್ಬೇಕು ಅಂತಿದ್ರೆ ಅದಕ್ಕೂ ಕೂಡ ನಿಮಗೆ ಬೇರೆ ಥರನ ಆಪ್ಷನ್ಸ್ನ ಕೊಟ್ಟಿದ್ದಾರೆ. ಸೊ ಅಲ್ಲಿ ನೀವು ಎರಡು ಥರ ಲ್ಯಾಂಗ್ವೇಜಸ್ನ ಈಗ ಸದ್ಯಕ್ಕೆ ಅವೈಲೇಬಲ್ ಇದೆ, ಒಂದು ಹಿಂದಿ ಮತ್ತು ಇನ್ನೊಂದು ಇಂಗ್ಲೀಷು. ಇನ್ನು ಮುಂದೆ ನಿಮಗೆ 13 ಲ್ಯಾಂಗ್ವೇಜಸ್ನ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಆಲ್ರೆಡಿ ಹೇಳಲಾಗಿದೆ. ಅಲ್ಲಿ ನಿಮಗೆ ಯಾವ ಲ್ಯಾಂಗ್ವೇಜ್ ಬೇಕೋ ಆ ಲ್ಯಾಂಗ್ವೇಜ್ನ ಸೆಲೆಕ್ಟ್ ಮಾಡಿ ಆದಮೇಲೆ ನಿಮ್ಮ ರಿಜಿಸ್ಟರ್ ಮೊಬೈಲ್ ನಂಬರ್ ಕೇಳುತ್ತೆ. ಸೊ ಆ ರಿಜಿಸ್ಟರ್ ಮೊಬೈಲ್ ನಂಬರ್ನ ನೀವಲ್ಲಿ ಹಾಕಬೇಕು. ಅದಾದಮೇಲೆ ನಿಮಗೆ 4 ಡಿಜಿಟ್ಸ್ OTP number ನಿಮ್ಮ ಮೊಬೈಲಿಗೆ, ರಿಜಿಸ್ಟರ್ ಮೊಬೈಲ್ ನಂಬರಿಗೆ ಬರುತ್ತೆ. ಸೊ ಅದಾದ ಮೇಲೆ ನೀವು ನಿಮ್ಮ ಖಾಲಿ ಸಿಲಿಂಡರ್ನ ಅಲ್ಲೇ ಇಟ್ಟಿರೋವಂಥ ತೂಕ ಚೆಕ್ ಮಾಡುವಂಥ ಮಷಿನ್ ಮೇಲೆ ಇಡಬೇಕಾಗತ್ತೆ. ಅಲ್ಲಿ AI ಚಾಲಿತ ಕ್ಯಾಮ್ರಾ ಆ ಸಿಲಿಂಡರ್ನ ಫುಲ್ಲಾಗಿ ಸ್ಕ್ಯಾನ್ ಮಾಡುತ್ತೆ. ಸ್ಕ್ಯಾನ್ ಆದ ನಂತರ ನಿಮಗೆ ಒಂದು ಕನ್ಫರ್ಮೇಷನ್ ಮೆಸೇಜ್ ಬರುತ್ತೆ. ಸೊ ಆ ಕನ್ಫರ್ಮೇಷನ್ ಮೆಸೇಜ್ ಬಂದ ಮೇಲೆ ನೀವು ನಿಮ್ಮ ಖಾಲಿ ಸಿಲಿಂಡರ್ನ ಅಲ್ಲೇ ಇರುವಂಥ ಸ್ಪೆಷಲಿ ಆರ್ಗನೈಸ್ ಮಾಡಿರುವಂಥ ಚೇಂಬರ್ ಒಳಗಡೆ ಇಡಬೇಕಾಗತ್ತೆ. ಸೊ ಇಟ್ಟಿದ್ದಾದಮೇಲೆ ನಿಮಗೆ ಆಪ್ಷನ್ಸ್ ಬರುತ್ತೆ ಪೇಮೆಂಟ್ ಅಂತ ಹೇಳಿ. ಸೊ ನೀವು 4 ರೀತಿಯಲ್ಲಿ ಪೇಮೆಂಟ್ ಮಾಡೋದಕ್ಕೆ ಅವೈಲೇಬಲ್ ಇದೆ. ಸ್ಕ್ಯಾನ್ ಮಾಡಿ ಪೇ ಮಾಡ್ಬೋದು, debit card, credit card use ಮಾಡಿ ಪೇ ಮಾಡ್ಬೋದು, ಮತ್ತು UPIನ ಯೂಸ್ ಮಾಡಿ ಕೂಡ ನೀವು ಪೇ ಮಾಡ್ಬೋದು. ಮತ್ತು ನೆಟ್ ಬ್ಯಾಂಕಿಂಗ್ ಯೂಸ್ ಮಾಡಿಕೊಂಡು ಕೂಡ ನೀವು ಪೇಮೆಂಟ್ನ ಮಾಡ್ಬೋದು. ಸೊ ಈ ಪೇಮೆಂಟ್ ಎಲ್ಲ ಆದಮೇಲೆ ನಿಮಗೆ ಸಿಲಿಂಡರು ಫಿಲ್ಲಾಗಿ ಮತ್ತು ಕೆಳಗಡೆ ಇರುವಂಥ ಮತ್ತೊಂದು ಚೇಂಬರ್ಗೆ ಬರುತ್ತೆ. ಸೊ ನೀವು ಅಲ್ಲಿಂದ ಸಿಲಿಂಡರ್ನ ತಗೊಂಡು ಹೋಗ್ಬೋದು. ಕೊನೆಗೆ ನಿಮಗೆ ರೇಟಿಂಗ್ ಆಪ್ಷನ್ ಕೂಡ ಬರುತ್ತೆ, ನೀವು ಅದರ ರೇಟಿಂಗ್ ಕೂಡ ಕೊಡ್ಬೋದು. ಈಗ ಈ ಯೋಜನೆ ಎಲ್ಲಿ ಶುರುವಾಯಿತು ಅನ್ನೋದನ್ನು ನೋಡೋಣ. 2025 ಫೆಬ್ರವರಿ 17ನೇ ತಾರೀಕು ದೆಹಲಿಯಲ್ಲಿ ನಡೆದಂತಹ ಇಂಡಿಯನ್ ಎನರ್ಜಿ ವೀಕ್ 2025ಯಲ್ಲಿ ಕೇಂದ್ರ ಇಂಧನ ಸಚಿವರಾದಂತಹ ಹರ್ದೀಪ್ ಸಿಂಗ್ ಪುರಿ ಅವರು ಈ ಯೋಜನೆನ ಉದ್ಘಾಟನೆಗೊಳಿಸಿದ್ರು. ಈಗ ಸದ್ಯಕ್ಕೆ ಇದು ಬೆಂಗಳೂರು, ಮುಂಬೈ, ಡೆಲ್ಲಿ ಹಾಗೆಯೇ ಜೈಪುರಲ್ಲಿ ಪೈಲಟ್ ಯೋಜನೆ ನಡೀತಾ ಇದೆ. ಮುಂಬರುವ ದಿನಗಳಲ್ಲಿ ಎಲ್ಲ ಕಡೆನೂ ಈ ಯೋಜನೆನ ಜಾರಿಗೊಳಿಸಲಾಗುತ್ತೆ ಅಂತ ಹೇಳಿದ್ದಾರೆ. ಈ ಹೊಸ ಯೋಜನೆ ನಮ್ಮ ಜೀವನವನ್ನು ಹೇಗೆ ಬದಲಾವಣೆ ಮಾಡುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಹಾಗೆಯೇ ನಿಮಗೂ ಈ ವಿಡಿಯೋ ನೋಡಿ ಈ ಹೊಸ ಯೋಜನೆ ಬಗ್ಗೆ ಏನು ಅನ್ನಿಸ್ತು ಅನ್ನೋದನ್ನ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು Jagada Jagattu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಜನಕ್ಕೆ ಈ ವಿಷಯನ ತಲುಪಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.